Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ನಾನು ಬ್ರೆಡ್ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಅಂತ. ಅದು ಈ ವ್ಲಾಗೆ. ಈ ವ್ಲಾಗಲ್ಲಿ ನಾವು ಹೇಗೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅದ್ರ ರೆಸಿಪಿನ ಹಾಕ್ತೀನಿ ನೋಡಿ. ನೀವು ಸಹ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತು ನಾನು ಆಗಲೇ ಹೇಳ್ದಂಗೆ ಸ್ಯಾಂಡ್ವಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಶ್ರೇಯಾಂಶು ವಿಡಿಯೋ ಅಂದರೆ ಟಿ ವಿಯಲ್ಲಿ ಸ್ಯಾಂಡ್ವಿಚ್ನ ನೋಡಿಬಿಟ್ಟು ನನಗೂ ಅದೇ ಥರ ಬೇಕು ದಿವ್ಯಾ ಅಂತ ಹೇಳ್ದ. ಹಾಗಾಗಿ ಈಗ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಯಾಂಡ್ವಿಚ್ ಮಾಡೋಕ್ಕೆ ನಾನು ಬ್ರೆಡ್ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಎಲ್ಲ ಥರ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಬೋದು. ನಾನಿಲ್ಲಿ ಕ್ಯಾರೆಟು, ಕ್ಯಾಬೇಜು ಹಾಗೆ ಬೀನ್ಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಆನಿಯನ್, ಜಿಂಜರ್ ಗಾರ್ಲಿಕ್ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಬಂದರೆ ಅಚ್ಕಾರ ಪುಡಿ, ಧನಿಯಾ ಪುಡಿ, ಪೆಪ್ಪರ್ ಪುಡಿ ಹಾಗೆ ಜೀರಿಗೆ ಇಟ್ಕೊಂಡಿದ್ದೀನಿ. ಇದು ಚಿಕನ್ ಮಸಾಲ ಇದ್ದರೆ ತಗೊಳ್ಬೋದು. ಚಿಕನ್ ಮಸಾಲೆ ಹಾಕಂಗಿದ್ರೆ ನೀವು ಗರಂ ಮಸಾಲ ತೊಗೋಬೋದು. ನಾನಿಲ್ಲಿ ಚಿಕನ್ ಮಸಾಲ ಇದ್ದಿಲ್ಲ, ಹಾಗಾಗಿ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಇದರಲ್ಲೇ ಗರಂ ಮಸಾಲೆ ಎಲ್ಲ ಇರೋದ್ರಿಂದ ಬರೀ ಬಿರಿಯಾನಿ ಮಸಾಲ, ಒಂದು ಎಗ್ಗು, ಉಪ್ಪು ತಗೊಂಡಿದ್ದೀನಿ, ಹಾಗೆ ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಓಕೆ, ಇವಾಗ ನಾನು ಒನ್ ಟೂ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಕಾಯಲಿ. ಓಕೆ, ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಆನಿಯನ್ ಹಾಕೋಣ. ಇದು ಇವಾಗ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳೋಣ, ಜಾಸ್ತಿ ಫ್ರೈ ಆಗೋದು ಬೇಡ. ಇವಾಗ ಲೈಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಿ ಅದನ್ನ ಹಾಕ್ಕೊತಾ ಇದ್ದೀನಿ. ಇದು ಫ್ಲೇವರ್ ಹೆಚ್ಚಿಟ್ಕೊಂಡು ನಾವು ಸ್ಯಾಂಡ್ವಿಚಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿರೋದಕ್ಕಿಂತ ಹೆಚ್ಚಿಟ್ಕೊಂಡ್ರೆ ತುಂಬ ಟೇಸ್ಟಿ ಇರುತ್ತೆ ಅಂತ ನನ್ನ ಒಂದು ಒಪಿನಿಯನ್. ಹಾಗಾಗಿ ನಾನು ಪೇಸ್ಟ್ ಇದ್ರೂ ಸಹ ಜಿಂಜರ್ ಗಾರ್ಲಿಕ್ನ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ ಗೈಸ್. ಓಕೆ, ಇವಾಗ ನಾನು ವೆಜಿಟೇಬಲ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ತುರಿದೇ ಇಟ್ಕೊಂಡಿದ್ದೀನಿ. ತುರಿದಿಟ್ಕೊಂಡ್ರೆ ಆದಷ್ಟು ಬೇಗ ಸ್ವಲ್ಪ ಕುಕ್ ಆಗುತ್ತೆ ಅಂತ. ಮತ್ತು ಮ ಶ್ರೇಯಾಂಶಿ ಕೊಡ್ತಾ ಇದಲ್ಲ, ಮಕ್ಕಳಿಗೆ ನಾವು ಕೊಡಬೇಕಾದ್ರೆ ಅವ್ರಿಗೆ ಚೆನ್ನಾಗಿ ಚ್ಯೂ ಮಾಡೋಕ್ಕೆ ಈಸಿ ಆಗಬೇಕು, ಹಾಗಾಗಿ ತುರ್ಕೊಂಡಿದ್ದೀನಿ. ಇದು ಬೀನ್ಸ್ ಮಾತ್ರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಸಣ್ಣದಾಗಿ ಹೆಚ್ಚಿಟ್ಕೊಬೋದು. ಕ್ಯಾಪ್ಸಿಕಮ್, ನಿಮ್ಮ ಮನೇಲಿ ಏನಿದೆ, ಮಶ್ರೂಮ್ ಇದ್ದರೆ ಮಶ್ರೂಮ್ ಅದೆಲ್ಲನೂ ಆ್ಯಡ್ ಮಾಡ್ಕೊಬೋದು. ಮಶ್ರೂಮ್ ಹಾಕಂಗಿದ್ರೆ ಎಗ್ನ ಯೂಸ್ ಮಾಡಬೇಡಿ. ಆ್ಯಕ್ಚುಲಿ ವೆಜ್ ಮಾಡೋರು ಎಗ್ನ ಸ್ಕಿಪ್ ಮಾಡ್ಕೊಳ್ಳಿ. ಓಕೆ, ಈಗ ಇದು ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಇವಾಗ ನಾನು ಇದಕ್ಕೆ ಟೊಮ್ಯಾಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಕೆಲವರು ಟೊಮ್ಯಾಟೊ ಇಷ್ಟಪಡೋದಿಲ್ಲ, ಅವ್ರು ಬೇಕಂದರೆ ಟೊಮೆಟೊನ ಸ್ಕಿಪ್ ಮಾಡ್ಕೊಳ್ಬೋದು. ನೀವು ಎಷ್ಟು ಸಣ್ಣಗೆ ಹೆಚ್ಚುತ್ತೀರ ಅಷ್ಟೇ ಚೆನ್ನಾಗಿ ಬರುತ್ತೆ ನಿಮಗೆ ಸ್ಯಾಂಡ್ವಿಚು. ಟೊಮೆಟೊ ಸ್ವಲ್ಪ ದೊಡ್ಡದಾಯಿತು, ನಾನು ಇವ್ನು ಕಟ್ ಮಾಡೋಕ್ಕೆ ಬಿಡ್ತಿದ್ದಿಲ್ಲ, ತುಂಬ ಇರಿಟೇಟ್ ಮಾಡ್ತಾಯಿದ್ದ ಶ್ರೇಯಾಂಶ್. ಹಾಗಾಗಿ ನೀವು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನನಗಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಉಪ್ಪು ಹಾಕೊಳಕ್ಕೆ ಹೋಗಬೇಡಿ, ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಜೀರಿಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಜೀರಿಗೆ ಆವಾಗಲೇ ಹಾಕ್ಕೋಬೇಕಿತ್ತು, ನಾವು ಒಗ್ಗರಣೆಗೆ ಈರುಳ್ಳಿ ಹಾಕ್ತೀವಲ್ಲ ಆವಾಗ ಮರ್ತೋಗ್ಬಿಟ್ಟೆ. ಹಾಗಾಗಿ ಇವಾಗ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ಇವಾಗ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ನಾವೇನು ಖಾರ ಪುಡಿ, ಪೆಪ್ಪರು, ಧನಿಯಾ ಪೌಡರ್ ತಗೊಂಡಿದ್ವಿ, ಆ ಮಸಾಲೆ ಅಂತ ಹಾಕೋಣ. ಇಲ್ಲಿ ಶ್ರೇಯಾಂಶಿಗೆ ಜಾಸ್ತಿ ಖಾರ ಬೇಡ ಅಂತ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಖಾರ ಜಾಸ್ತಿ ಇಷ್ಟಪಡೋರು ನೀವು ಬೇಕಂದರೆ ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡು ಬೇಕಾದ್ರೆ ಹಾಕ್ಕೋಬೋದು. ಇದು ಇವಾಗ ಸ್ವಲ್ಪ ಫ್ರೈ ಮಾಡೋಣ. ಇದು ಏನು ಮಸಾಲೆದು ಹಸಿ ಸ್ಮೆಲ್ ಇದೆ ಹೋಗೋ ತನಕ ಚೆಂದ ಫ್ರೈ ಮಾಡ್ಕೊಳ್ಳೋಣ. ಗೈಸ್, ಇವಾಗ ನಾನು ಒಂದು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ತಿರ್ಬೋದು, ಒಂದೇ ಮೊಟ್ಟೆ ಸಾಕು. ಆ್ಯಕ್ಚುಲಿ ಎಗ್ ಆಪ್ಷನಲ್ಲಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾನು ಇವನು ಬೇಕು ಅಂತ ಹೇಳ್ದೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬರೀ ವೆಜಿಟೇಬಲ್ಸಿಂದನೇ ಸಖತ್ತಾಗಿರುತ್ತೆ ಹೇಳಕ್ಕೆ ಹೇಳಬೇಕಂದ್ರೆ. ಇವಾಗಲೇ ಗಮ್ ಅಂತ ಇದೆ ಸ್ಮೆಲ್. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಆವಾಗಲೇ ಯಾಕೆ ವೆಜಿಟೇಬಲ್ ಜಾಸ್ತಿ ಫ್ರೈ ಮಾಡ್ಕೊಬೇಡಿ ಅಂತಾರೆ ಹೇಳಿದೆ ಅಂದರೆ, ಆವಾಗವಾಗ ನಾವು ಒಂದೊಂದು ಐಟಮ್ ಹಾಕ್ತಾನೂ ಕುಕ್ ಮಾಡ್ತಾನೆ ಇರ್ತೀವಿ, ಆಗ ಆಟೋಮೆಟಿಕಲಿ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಕುಕ್ ಆಗಿರುತ್ತೆ. ಹಾಗಾಗಿ ಇವಾಗ ನಾನು ಇದಕ್ಕೆ ಬಿರಿಯಾನಿ ಮಸಾಲ, ನೀವು ಬೇಕಂದರೆ ಚಿಕನ್ ಮಸಾಲ ಹಾಕೋಬೋದು. ನಾನು ಆವಾಗಲೇ ಹೇಳಿದ್ದೀನಿ ಚಿಕನ್ ಮಸಾಲ ಯೂಸ್ ಮಾಡೋರಿದ್ದರೆ ಗರಂ ಮಸಾಲ ಯೂಸ್ ಮಾಡ್ಕೊಳ್ಳಿ ಅಂತ. ಇವಾಗ ನಾನು ಚಿಕನ್ ಮಸಾಲ ಯೂಸ್ ಮಾಡ್ತಾಯಿಲ್ಲ, ಬಿರಿಯಾನಿ ಮಸಾಲ ಯೂಸ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಆಲ್ರೆಡಿ ಅವರು ಚಕ್ಕೆ, ಲವಂಗ ಅದೆಲ್ಲದನ್ನು ಗರಂ ಮಸಾಲಾಸ್ಗಳನ್ನೆಲ್ಲ ಇದರಲ್ಲಿ ಹಾಕಿರೋದ್ರಿಂದ ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನೀಗ ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಉಪ್ಪಿದೆಯಾ ಅಂತ ಇವಾಗಲೇ ನೋಡ್ಕೊಳ್ಳಿ. ಉಪ್ಪು ನಿಮಗೆ ಕಮ್ಮಿ ಅನಿಸಿದ್ರೆ ಉಪ್ಪನ್ನ ಹಾಕ್ಕೊಳ್ಳಿ. ಈಗ ಫೈನಲಿ ಏನಿದು ಸ್ಯಾಂಡ್ವಿಜಿಂದು ಒಳಗೆ ಹಾಕೋಕ್ಕೆ ಗ್ರೇವಿ ಏನಿದೆ ಅದು ರೆಡಿಯಾಗಿದೆ. ನಾನು ಇಲ್ಲಿ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಈಗ ನೀವು ಇದಕ್ಕೆ ವೆಜ್ ಮಾಡ್ಕೊತಿದ್ದೀರಾ, ಮೊಟ್ಟೆ ಹಾಕ್ಕೊತಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಲೆಮನ್ ನೀರನ್ನ ಹಾಕ್ಕೊಳ್ಳಿ. ನಿಂಬೆಹಣ್ಣು ರಸ ಹಾಕೋದ್ರಿಂದ ಇನ್ನೂ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಮತ್ತು ಗೈಸ್, ನಾನಿಲ್ಲಿ ತವಾ ಇಟ್ಕೊಂಡಿದ್ದೀನಿ, ಬ್ರೆಡ್ನ ಸ್ವಲ್ಪ ಟೋಸ್ಟ್ ಮಾಡ್ಕೊಳ್ಬೇಕು. ಇವಾಗ ನಾನು ಅದಕ್ಕೆ ತುಪ್ಪನ ಯೂಸ್ ಮಾಡ್ಕೊತಿದ್ದೀನಿ. ನೀವು ಬೇಕಂದರೆ ಆಯಿಲ್ನ ಯೂಸ್ ಮಾಡ್ಕೊಂಡು ಬ್ರೆಡ್ನ ಟೋಸ್ಟ್ ಮಾಡ್ಕೊಬೋದು. ಟೋಸ್ಟ್ ಮಾಡಿ ತೋರಿಸ್ತೀನಿ ಹೇಗೆ ಆಗುತ್ತೆ ಅಂತ.
ಗೈಸ್, ಇಲ್ಲಿ ನಾನು ನಾಲ್ಕು ಬ್ರೆಡ್ ಪೀಸ್ನ ತಗೊಂಡಿದ್ದೀನಿ. ನಾಲ್ಕು ಬ್ರೆಡ್ ಪೀಸಲ್ಲಿ ಎರಡೇ ಸ್ಯಾಂಡ್ವಿಚ್ ಆಗೋದು. ನಾನು ಇವಾಗ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಗೀ ಹಾಕಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಸೀದೋಗ್ಬಿಟ್ಟಿದೆ, ಬೇಗ ತಿರ್ಗಿಸೋದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನೀವು ನೀಟಾಗಿ ಒಂದು ಬ್ರೌನಿಷ್ ಬಂದರೆ ಸಾಕು. ಇಷ್ಟು ಇಷ್ಟು ಸೈಡ್ ಇದೆಯಲ್ಲ, ಇಷ್ಟು ಬ್ರೌನಿಷ್ ಬಂದರೆ ಸಾಕು. ಹಂಗಾದ ತಕ್ಷಣ ತೆಕ್ಕೊಂಡ್ಬಿಡಿ. ಇವಾಗ ಸದ್ಯಕ್ಕಾಗಿದೆ. ಈಗ ಫಿಲ್ ಮಾಡೋಣ ಇದಕ್ಕೆ. ಓಕೆ, ಇವಾಗ ಸ್ಯಾಂಡ್ವಿಚ್ನ ಫಿಲ್ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಆರಾಮಾಗಿ ಕೊಡ್ಬೋದು. ನಾವು ಹೊರಗೆ ಇದರಿಂದ ಎಲ್ಲ ತೊಗೊಂಡು ಬರ್ತೀವಲ್ಲ ಆ ಬೇಕ್ರಿಯಿಂದ, ಅದ್ರ ಬದಲು ಮನೇಲೇ ಈಸಿಯಾಗಿ ಮಾಡ್ಕೊಬೋದು. ಅಷ್ಟೇನು ಟೈಮ್ ಹಿಡಿಯೋದಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಇದ್ದರೆ ಸಾಕು ಮಕ್ಕಳಿಗೆ. ಸೂಪರಾಗಿರೋ ಸ್ಯಾಂಡ್ವಿಚ್ನ ಮಾಡಿ ಕೊಡ್ಬೋದು. ಇಲ್ಲಿ ನೋಡಿ, ಇಷ್ಟಿಷ್ಟೇ ಸಾಕು. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಮಾಡಿ ಪ್ರೆಸ್ ಮಾಡಿ ಚೆನ್ನಾಗಿ. ಯಾಕಂದರೆ ಮಕ್ಳ ಕೈಯಲ್ಲಿ ಕೊಟ್ಟರೆ ಗೊತ್ತು ನಿಮಗೆ, ಅದು ಕೆಳಗೆ ಹಾಕಿ ಎಲ್ಲ ಬೀಳ್ಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ನೀಟಾಗಿ ನಾವೇ ಪ್ರೆಸ್ ಮಾಡಿ ಕೊಟ್ಟರೆ ಒಳ್ಳೆಯದು. ಸರಿ, ನೀರು ಬಿಡ್ಕಿ ಹಿಂಗೇನೆ ಬಿಡ್ಚೋಳಿ, ಗಟ್ಟಿ ಬಿಡ್ಚೋಳಿ. ಓಕೆ, ನನ್ನ ಜೊತೆ ನನ್ನ ಮಗನೂ ನನಗೆ ಹೆಲ್ಪ್ ಮಾಡ್ತಿದ್ದಾನೆ. ತುಂಬ ಗುಡ್ ಬಾಯ್ ನಮ್ಮ ಶ್ರೇಯಾಂಶ್ ಅಲ್ಲ ಮಗನೇ? ಹ್ಞೂ, ಸ್ವಲ್ಪ ಫಿಲ್ಲಿಂಗ್ ಸಾಕು, ಜಾಸ್ತಿ ಏನು ಬೇಡ. ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿದ್ರೆ ಫೈನ್ ಆಗುತ್ತೆ.
ಆಯಿತು
ಮತ್ತು ವೆಜಿಟೇಬಲ್ಸು ಆದಷ್ಟು ರಾ ರಾ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಕ್ರಿಸ್ಪಿಯಾಗಿ ತಿನ್ಬೇಕಾದ್ರೆ ಒಂಥರ ಎಂತ ಹೇಳ್ತಾರೆ, ಚಟ್ಪ ಚಟ್ಪರ್ ಅಂತ ಸೌಂಡ್ ಬರ್ತಾ ಇರುತ್ತಲ್ಲ, ಹಸಿ ಹಸಿ ವೆಜಿಟೇಬಲ್ಸಿಂದ ಅವುಗಳು ಚೆನ್ನಾಗಿ ಅನಿಸುತ್ತೆ. ಓಕೆ, ಇವಾಗ ಇನ್ನೊಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಓಕೆ, ಫೈನಲಿ ಸ್ಯಾಂಡ್ವಿಚ್ ರೆಡಿಯಾಗಿದೆ. ನೀವು ಹೇಗೆ ಬೇರೆ ರೆಸ್ಟೋರೆಂಟ್ ಆಗಿರ್ಬೋದು ಹಾಗೆ ಬೇಕ್ರಿಗಳಲ್ಲಿ ಸ್ಯಾಂಡ್ವಿಚ್ ತಿಂತೀರ, ಆ ಶೇಪಿಗೆ ಮಾಡಿದ್ದೀನಿ. ನಮ್ಮ ಶ್ರೇಯಾಂಶಿಗೆ ಕೊಟ್ಬಿಟ್ಟು ನೋಡೋಣ, ಟೇಸ್ಟ್ ಮಾಡಿ ನಮ್ಮ ಶ್ರೇಯಾಂಶ್ ಹೇಳ್ತಾರೆ ಹೇಗಿದೆ ಅಂತ. ತಿಂದ್ಬಿಟ್ಟು ಹೇಳಿ ಮಗನೇ, ಟೇಸ್ಟ್ ಹೇಗಿದೆ ಅಂತ. ಹಾಂ, ಫುಲ್ ತಿನ್ನಿ ನೀಟಾಗಿ. ಅದು ವೆಜಿಟೇಬಲ್ಸ್ ಎಲ್ಲ ತಿಂದ್ಬಿಟ್ಟು ಹೇಳಿ ಮಸಾಲೆ ಎಲ್ಲ ಹೇಗಿದೆ ಅಂತ. ಹೆಂಗಿದೆ ಮಸಾಲೆ ಒಳಗಿರೋದು? ಸೂಪರ್ ಇದೆಯಾ? ತಿಂತೀರಲ್ವಾ ಫುಲ್? ಹ್ಞೂ, ಇಲ್ಲಿ ನೋಡಿ ಫಿಲ್ಲಿಂಗ್ಸ್ ನಾನು ಹೇಳಿದ್ನಲ್ವಾ, ನೀವು ಸ್ವಲ್ಪ ಫಿಲ್ಲಿಂಗ್ಸ್ ಹಾಕಿದ್ರು ಸಾಕು. ಆ ಪ್ರೆಸ್ ಮಾಡೋದ್ರಿಂದ ಫಿಲ್ಲಿಂಗ್ಸ್ ಫುಲ್ ಸ್ಪ್ರೆಡ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ನಾವಿಲ್ಲಿ ವೆಜಿಟೇಬಲ್ಸು ಬೇರೆ ಅದೇನು ಯೂಸ್ ಮಾಡಿಲ್ಲ, ಸಾಸ್ ಆಗಿರ್ಬೋದು ಏನು. ಈಗ ನಾರ್ಮಲಾಗಿ ಮನೇಲಿ ಇರೋ ವೆಜಿಟೇಬಲ್ಸ್ ಐಟಮ್ಸ್ನ ಯೂಸ್ ಮಾಡಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಟೇಸ್ಟಿಯಾಗಿರೋ ಸ್ಯಾಂಡ್ವಿಚ್ನ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ತಿನ್ಕೊಳ್ಳಿ.
ಹಾಗೆ ಈ ಈ ಸ್ಯಾಂಡ್ವಿಚ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಶ್ರೇಯಾಂಶ್?
ತಿನ್ನಬೇಕು.
ತಿನ್ನಬೇಕು. ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, tata,
Thank you, tata, bye bye, love you Love you all.
bye bye, love you all. <laughs> Okay, bye.